ಇವರು ಯಾವ ಆಧಾರದ ಮೇಲೆ ನಮ್ಮನ್ನು ಅಸ್ಪೃಶ್ಯರಿಂದ ಸ್ಪೃಶ್ಯ ಅಂತ ಹೇಳ್ಬಿಟ್ರು ಇವರು?
ಈಗಾಗಲೇ ನಾಲ್ಕೂವರೆ ಪರ್ಸೆಂಟು ಕೊಟ್ಟಾಗಲೇ ಹಿಂದಿನ ಸರ್ಕಾರ ಇದ್ದಾಗಲೇ ಬಹು ಅನ್ಯಾಯ ಆಗಿತ್ತು. ಈಗಾಗಲೇ ನಮ್ಮನ್ನು ಎಲ್ಲ ಸಮುದಾಯವನ್ನು ಸೇರಿಸಿ ನಮ್ಮನ್ನು ಈ ರೀತಿ ಮಾಡಿರೋದು ತುಂಬ ಘೋರವಾದ ಕೃತ್ಯ ಎಂಬುದಾಗಿ ನಾವು ನಿಜವಾಗಲೂ ಕೂಡ ನಮ್ಮ ಬಂಜಾರ ಸಮುದಾಯದಿಂದ ಖಂಡನೆಯನ್ನು ಮಾಡ್ತೇವೆ.
ಒಂದು ರೊಟ್ಟಿ ಒಳಗೆ ನಾಲ್ಕು ಭಾಗ ಮಾಡೋದು ಸರಿ ಇಲ್ಲ ಸರ್, ಇದು ಒಂದಾಗಿರೋದು ಸರಿ ಅಂತ ನಮ್ಮ ಉದ್ದೇಶ ಸರ್.
ಇವತ್ತು ಗಡುವು ಕೊಟ್ಟಿದ್ದಾರೆ ಸರ್, ಒಂದು ವಾರದಲ್ಲಿ ನಾವೇನೋ ಇದನ್ನು ರೆಕಗ್ನೈಸ್ ಮಾಡ್ತೀವಿ, ಸರಿಪಡಿಸುವಂಥ ಸರ್ಕಾರ ಇದಕ್ಕೆ ಭರವಸೆ ಕೊಟ್ಟಿದೆ. ಅಕಸ್ಮಾತ್ ಮಾಡದೇ ಇದ್ದರೆ ಇದರ ನಾಲ್ಕು ಪಟ್ಟಷ್ಟು ಜನ ಮತ್ತೆ ನಮ್ಮ ಈ ಹೋರಾಟಕ್ಕೆ ಧುಮುಕ್ತೀವಿ ಸರ್.
ನಮ್ಮ ನಾವು ಬಂಜಾರ ಯಾರು ಎದರಲ್ಲಿ ನೌಕರಿಯಲ್ಲಿ ಮುಂದಿದ್ದೀವಾ, ರಾಜಕೀಯದಲ್ಲಿ ಮುಂದಿದ್ದೀವಾ? ಇವತ್ತು ವಿಧಾನಸಭೆಯಿಂದ ಹಿಡಿದು ಪಾರ್ಲಿಮೆಂಟ್ವರೆಗೆ ಮಾಡ್ತಾ ಇರೋದು ಯಾರು ಇವತ್ತು?
ಬಿ ಜೆ ಪಿ ಸರ್ಕಾರದಲ್ಲಿ ಫೋರ್ ಪಾಯಿಂಟ್ ಫೈವ್ ಮಾಡಿದರು, ಅದನ್ನೇ ವಿರೋಧಿಸಿದವ್ರು ನಾವು. ಮತ್ತು ನೀವು ಇಲ್ಲಿ ಈಗ ನಿಮ್ಮ ಸರ್ಕಾರ ಇದ್ದಾಗ ಅದನ್ನು ವಿರೋಧಿಸಿದ್ರಂತ ಗೊತ್ತಾದಾಗಲೇ ಅವರು ಆ ಸರ್ಕಾರನ ಇಳಿಸಿದ್ದೀವಿ. ಆದ್ರೂ ಇವರು ಅದನ್ನು ತಿಳ್ಕೊಂಡಿಲ್ಲ.
ಮುಂದಿನ ದಿನಗಳಲ್ಲಿ ಅವರ ಹೈಕಮಾಂಡ್ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಎಲ್ಲಿದೆ ಕಾಂಗ್ರೆಸ್ ಪಕ್ಷ ಅಂತೇಳಿ ಈ ರಾಜ್ಯದಲ್ಲಿ ಹುಡ್ಕೊಂಡ್ಬರುವಂಥ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ತಾಲೂಕುಗಳಿಂದ ನಮ್ಮ ಬಂಜಾರ ಸಮುದಾಯದ ಜನಗಳು ಬಂದಿದ್ದಾರೆ. ಯಾಕಂದರೆ ಭೌತಿಕವಾಗಿ ನಮ್ಮ ಬಂಜಾರ ಸಮುದಾಯಕ್ಕೆ ಇವತ್ತು ಬಹಳವಾಗಿ ಅನ್ಯಾಯ ಆಗಿದೆ. ನಾವಿವತ್ತು ಪಕ್ಷಾತೀತವಾಗಿ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡೋದಕ್ಕೋಸ್ಕರ ನಾವೆಲ್ಲರೂ ಬಂದಿದ್ದೇವೆ. ಯಾಕಂದರೆ ಈಗಲೂ ಕೂಡ ನಮ್ಮ ಸಮಾಜ ಅಲೆಮಾರಿ ಸಮಾಜ. ಈಗಲೂ ಕೂಡ ಅನೇಕ ಹಳ್ಳಿಗಳಿಗೆ, ಪಟ್ಟಣಗಳಿಗೆ ಹೋಗಿ ಕೂಲಿಯನ್ನು ಮಾಡುವಂಥ ನಮ್ಮ ಸಮಾಜ. ಈಗಾಗಲೇ ನಮ್ಮ ಸಮಾಜಕ್ಕೆ ತುಂಬ ಅನ್ಯಾಯ ಆಗಿದೆ. ಈಗಾಗಲೇ ನಾಲ್ಕೂವರೆ ಪರ್ಸೆಂಟು ಕೊಟ್ಟಾಗಲೇ ಹಿಂದಿನ ಸರ್ಕಾರ ಇದ್ದಾಗಲೇ ಬಹು ಅನ್ಯಾಯ ಆಗಿತ್ತು. ಈಗಾಗಲೇ ನಮ್ಮನ್ನು ಎಲ್ಲ ಸಮುದಾಯವನ್ನು ಸೇರಿಸಿ ನಮ್ಮನ್ನು ಈ ರೀತಿ ಮಾಡಿರೋದು ತುಂಬ ಘೋರವಾದ ಕೃತ್ಯ ಎಂಬುದಾಗಿ ನಾವು ನಿಜವಾಗಲೂ ಕೂಡ ನಮ್ಮ ಬಂಜಾರ ಸಮುದಾಯದಿಂದ ಖಂಡನೆಯನ್ನು ಮಾಡ್ತೇವೆ. ಇದೇ ರೀತಿಯಾಗಿ ನಮ್ಮ ಮಾಜಿ ಸಚಿ ಮಾಜಿ ನಮ್ಮ ತಾಂಡಾಭಿವೃದ್ಧಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೀವ್ ಅಣ್ಣವರು ಮತ್ತು ಅವರೆಲ್ಲ ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಪ್ರತಿಭಟನೆ ಮಾಡಿದ್ದೇವೆ. ಖಂಡಿತವಾಗಿಯೂ ನಮಗೆ ನ್ಯಾಯ ಸಿಗುತ್ತೆ. ಯಾಕಂದರೆ ಈ ಒಂದು ಹೋರಾಟ ಇಷ್ಟು ಮಾತ್ರವಲ್ಲದೆ ಮುಂದಿನ ಎಂಟು ದಿನಗಳ ಕಾಲ ಅವಧಿಯನ್ನು ಕೊಟ್ಟಿದ್ದಾರೆ. ಮಾನ್ಯ ರಾಮಲಿಂಗ ರೆಡ್ಡಿಯವರು ಸಚಿವರು ಬಂದು ಈಗಾಗಲೇ ಆ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಮುಂದಿನ ಎಂಟು ದಿನಗಳ ನಂತರ ಮತ್ತೆ ಈ ಒಂದು ಮನವಿಗೆ ಏನು ಬರ್ತದೋ ಉತ್ತರ, ಅದರ ನಂತರ ಮತ್ತೆ ಒಂದು ದೊಡ್ಡ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವು ಎಲ್ಲ ನಮ್ಮ ಸಮಾಜದ ಜನರು ಸಿದ್ಧವಾಗಿದೆ ಎಂಬುದಾಗಿ ಹೇಳಲಿಕ್ಕೆ ಬಯಸ್ತೇವೆ.
ಇವತ್ತು ನಾವೇನು ಸೇರಬೇಕು ಜನ ಅಂತ ತೀರ್ಮಾನ ಮಾಡಿದ್ರು, ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಸೇರಿದ್ದಾರೆ. ಇವತ್ತು ಬಂದಿರೋದು ನಮ್ಮದು ಬರೇ ಲಂಬಾಣಿ ಸಮುದಾಯ ಅಷ್ಟೇ, ಇನ್ನೂ ಮೂರು ಸಮುದಾಯ ಬಂದಿಲ್ಲ. ಇವತ್ತು ಗಡುವು ಕೊಟ್ಟಿದ್ದಾರೆ ಸರ್, ಒಂದು ವಾರದಲ್ಲಿ ನಾವೇನೋ ಇದನ್ನು ರೆಕಗ್ನೈಸ್ ಮಾಡ್ತೀವಿ, ಸರಿಪಡಿಸುವಂಥ ಸರ್ಕಾರ ಇದಕ್ಕೆ ಭರವಸೆ ಕೊಟ್ಟಿದೆ. ಅಕಸ್ಮಾತ್ ಮಾಡದೇ ಇದ್ದರೆ ಇದರ ನಾಲ್ಕು ಪಟ್ಟಷ್ಟು ಜನ ಮತ್ತೆ ನಮ್ಮ ಈ ಹೋರಾಟಕ್ಕೆ ಧುಮುಕ್ತೀವಿ ಸರ್.
ಈ ಸರ್ಕಾರ ನಮಗೆ ಸ್ಪಂದಿಸದಿದ್ರೆ ಮುಂದಿನ ದಿನಮಾನಸದಲ್ಲಿ ಈ ಸಮಾಜದ ಶಕ್ತಿ ನಾವು ಏನಂತ ತೋರಿಸ್ತೀವಿ ಸರ್.
ಮೊದಲಾಗಿ ಹೆಂಗಿತ್ತು, ನಾವು ಅಂಬೇಡ್ಕರ್ ಕಾಲದಿಂದ ಬಂದಂಥ ನಾವು ಎಲ್ಲರೂ ಒಗ್ಗಟ್ಟಾಗಿ ಅವತ್ತು ವೀರೇಂದ್ರ ಹೆಗ್ಗಡೆಯವರು ಏನು ಮಾಡಿದರು ಅದ್ರ ಪ್ರಕಾರ ಕೊಡಬೇಕಿತ್ತು. ಅದನ್ನು ಬಿಟ್ಟು ಮೂವತ್ತು ವರ್ಷದಿಂದ ನಾವು ಹಂಗಿದ್ದೀವಿ ಹಿಂಗಿದ್ದೀವಿ ಅಂತೇಳಿ ಅವ್ರಿಗರ್ಧ ಇವ್ರಿಗರ್ಧ ಒಂದು ರೊಟ್ಟಿ ಒಳಗೆ ನಾಲ್ಕು ಭಾಗ ಮಾಡೋದು ಸರಿ ಇಲ್ಲ ಸರ್. ಇದು ಒಂದಾಗಿರೋದು ಸರಿ ಅಂತ ನಮ್ಮ ಉದ್ದೇಶ ಸರ್.
ಇದನ್ನು ನಾಲ್ಕು ಲಾಸ್ಟ್ ಟೈಮು ನಾಲ್ಕೂವರೆ ಪರ್ಸೆಂಟ್ ಮಾಡಿ ನಾಲ್ಕು ಜಾತಿಗಳಿಗೆ ಕೊಟ್ಟು, ಇದನ್ನು ಈ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಸಮಾರಂಭಗಳಲ್ಲಿ ಆಯಿತು, ಎಲ್ಲೇ ಆಯಿತು, ನಾನು ಅಹಿಂದ ಹೋರಾಟಗಾರ, ಹಿಂದುಳಿದ ಪರವಾಗಿ ಅಥವಾ ಎಲ್ಲರೂ ಸಮಾನರಾಗಿರಬೇಕು, ಈ ಸಮಾನರಾಗಿರಬೇಕು ಮತ್ತು ಅಹಿಂದ ಹೋರಾಟಗಾರ ಅಂತೇಳಿ ಈ ಮುಖವಾಡ ಹಾಕ್ಕೊಂಡು ಯಾಕೆ ಇವರು ಅಸಮಾನತೆಯನ್ನು ತೋರ್ತಾ ಇದ್ದಾರೆ? ಇದು ತಪ್ಪಲ್ವಾ ಸರ್? ನಾವೇನು ಕೇಳ್ತಾ ಇದ್ದೀವಿ, ಇದು ಒಂದು ಗಮನಿಸಿದ್ರೆ ಬೋವಿ ಆಗಲಿ, ಲಂಬಾಣಿ ಆಗಲಿ, ಕೊರವಾಮ್ ಆಗಲಿ, ಕೊರ್ಚ ಆಗಲಿ, ಮುಖ್ಯವಾಗಿ ನಾನು ಬ ಬಂಜಾರ ಸಮಾಜದಲ್ಲಿ ಸೇರಿರೋದಾಗಿರೋದ್ರಿಂದ ಬಂಜಾರ ಸಮಸ್ಯೆಗಳು ಗೊತ್ತಿದೆ ನನಗೆ. ಮಂಡ್ಯ, ಮೈಸೂರು, ಈ ಸೌತ್ ಇಂಡಿಯಾ, ಸೌತ್ ಕರ್ನಾಟಕದಲ್ಲಿ ಹಾಗೂ ಮಹಾರಾಷ್ಟ್ರ ಮತ್ತು ತಮಿಳುನಾಡು ಕಬ್ಬು ಕಡಿಯೋರು ಯಾರು ಸರ್? ಬಂಜಾರನ್ನು ಬಿಟ್ಟು ಕಬ್ಬು ಕಡಿಯೋರು ಯಾರು ಸರ್? ಇವತ್ತಿನ ದಿನದಲ್ಲಿ ಕಬ್ಬು ಕಡಿಯೋ ಜನ ಕೂಡ ಬಂದಿದ್ದಾರೆ. ಕಬ್ಬು ಕ ಅಲ್ಲಿ ಮತ್ತೆ ಈ ಕಬ್ಬು ಕಡಿಯೋ ಒಂದು <clears throat> ಗುಳೆ ಹೋದಾಗ, ಕಬ್ಬು ಕಡಿಯುವಾಗ ಎಷ್ಟೋ ಜನರ ಮೇಲೆ, ಹುಡುಗಿಯರ ಮೇಲೆ ಅತ್ಯಾಚಾರಗಳಾಗಿದೆ, ಎಷ್ಟೋ ಚಿಕ್ಕ ಚಿಕ್ಕ ಮಕ್ಕಳು ಸತ್ತಿದ್ದಾರೆ. ಇದೆಷ್ಟು ಎಲ್ಲ ಕಷ್ಟಗಳನ್ನ ಅನುಭವಿಸಿ ಬರ್ತಾ ಇದೀವಿ ಸರ್ ನಾವು. ಇವರು ಯಾವ ಆಧಾರದ ಮೇಲೆ ನಮ್ಮನ್ನು ಅಸ್ಪೃಶ್ಯರಿಂದ ಸ್ಪೃಶ್ಯ ಅಂತ ಹೇಳ್ಬಿಟ್ರು ಇವರು? ನಾವು ಅಸ್ಪೃಶ್ಯರೇ. ಇವಾಗ ಪಿ ರಾಜೀವ್ ಸರ್ ಹೇಳ್ದಂಗೆ ಅಸ್ಪೃಶ್ಯ ಮತ್ತು ಸ್ಪೃಶ್ಯ ಅನ್ನೋ ಪದಗಳನ್ನು ತೆಗೆದಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ, ಅದು ಒಳ್ಳೇದೇ. ಆದರೆ ಆರ್ಥಿಕವಾಗಿ ನಾವು ಹಿಂದುಳಿದವರು, ಸಾಮಾಜಿಕವಾಗಿ ದೇವಸ್ಥಾನಗಳಲ್ಲಿ ಬಿಟ್ಕೊಳ್ಳೋಲ್ಲ ನಮಗೆ. ಇಷ್ಟೆಲ್ಲ ಕಷ್ಟಗಳನ್ನ ನಾವು ಅನುಭವಿಸ್ತಾ ಇರೋರು. ಈಗ ನಮ್ಮ ಕೈಯಲ್ಲಿರೋದೊಂದು ಮೀಸಲಾತಿ ಅಂತ ಕೊಟ್ಟೋಗಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು. ಆ ಮೂಲಕ ನಾವೇನಾದರೂ ಒಂದಿಷ್ಟು ಸ್ವಲ್ಪ ಏನಾದರೂ ಓದಿ ಕಲಿತು ನಾವಾಗಲಿ ನಮ್ಮ ಮಕ್ಕಳಾಗಲಿ ಮುಂದಿನ ದಿನ ದಿನಮಾನಗಳಲ್ಲಿ ಅವರು ಕೆಲಸಗಳನ್ನು ತಗೊಂಡು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಮಾನತೆಯನ್ನು ಪಡ್ಕೊಳ್ತಾರೆ. ಇವರು ಇವಾಗಲೇ ನಮ್ಮ ಕತ್ತನ್ನು ಹಿಚ್ಕ್ತಾ ಇದ್ದಾರೆ ಇವರು. ನಾವೇನು ಮಾಡೋಣ ಹೇಳಿ ಸರ್ ನೀವೇ?
ನಮ್ಮ ನಾವು ಬಂಜಾರ ಯಾರು ಎದರಲ್ಲಿ ನೌಕರಿಯಲ್ಲಿ ಮುಂದಿದ್ದೀವಾ, ರಾಜಕೀಯದಲ್ಲಿ ಮುಂದಿದ್ದೀವಾ? ಇವತ್ತು ವಿಧಾನಸಭೆಯಿಂದ ಹಿಡಿದು ಪಾರ್ಲಿಮೆಂಟ್ವರೆಗೆ ಮಾಡ್ತಾ ಇರೋದು ಯಾರು? ಇವತ್ತು ಯಾರು ಮಾಡ್ತಿದ್ದಾರೆ? ಮಲ್ಲಿಕಾರ್ಜುನ ಅವರು ಮಾಡ್ತಿದ್ದಾರೆ. ಇವೆಲ್ಲ ಮಾಡ್ತಾರೆ ಮಲ್ಲಿಕಾರ್ಜುನ ಅವರು. ನಮ್ಮ ನಮ್ಮ ಬಂಜಾರ ಸಮಾಜದವರು ಎಷ್ಟು ಜನ ಎಮ್ ಎಲ್ ಇದ್ದಾರೆ, ಎಷ್ಟು ಜನ ಎಂ ಪಿ ಇದ್ದಾರೆ? ಇವರು ನಮ್ಮ ಮೇಲೆ ಯಾಕೆ ಇಷ್ಟು ದೋಷ?
ಬಿ ಜೆ ಪಿ ಸರ್ಕಾರದಲ್ಲಿ ಫೋರ್ ಪಾಯಿಂಟ್ ಫೈವ್ ಮಾಡಿದರು, ಅದನ್ನೇ ವಿರೋಧಿಸಿದವ್ರು ನಾವು. ಮತ್ತು ನೀವು ಇಲ್ಲಿ ಈಗ ನಿಮ್ಮ ಸರ್ಕಾರ ಇದ್ದಾಗ ಅದನ್ನು ವಿರೋಧಿಸಿದ್ರಂತ ಗೊತ್ತಾದಾಗಲೂ ಅವರು ಆ ಸರ್ಕಾರನ ಇಳಿಸಿದ್ದೀವಿ.
ಆದ್ರೂ ಇವರು ಅದನ್ನು ತಿಳ್ಕೊಂಡಿಲ್ಲ, ಮತ್ತೆ ಅದೇ ತಪ್ಪನ್ನು ಮಾಡ್ತಾ ಇದ್ದಾರೆ. ಅದೇ ಸರ್ಕಾರ ಮಾಡೋ ಆ ಸರ್ಕಾರ ಮಾಡಿದ ತಪ್ಪನ್ನು ಇವರೇ ಮಾಡ್ತಾ ಇದ್ದಾರೆ. ಅದು ಬದಲಾಗಬೇಕು, ಅದು ಬದಲಾಗಬೇಕು. ಏನು ಮೀಸಲಾತಿ ಸಿಗಬೇಕು, ನಾವೇನು ಜಾಸ್ತಿ ಕೇಳ್ತಾ ಇಲ್ಲ ಸರ್. ಏನು ಮೀಸಲಾತಿ ನಮ್ಗೆ ಏನಿದೆ ಅದನ್ನು ಕೊಟ್ಟರೆ ಸಾಕು. ಮತ್ತು ಮಕ್ಕಳಿಗೆ ಎಜುಕೇಷನ್ನು, ಮೇನ್ ಎಜುಕೇಷನ್ನು ತಾಂಡ ನಿಗಮದ ಹುಡುಗರಿಗೆ ನಾನು ತಾಂಡ ಜನಗಳ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಮಕ್ಕಳಿಗೆ ಚೆನ್ನಾಗಿ ಓದಿಸಿ. ನೀವು ವಲಸೆ ಹೋಗಿ ನೀವು ಕಬ್ಬು ಕಡಿತಾ ಇದ್ದರೆ ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಿ. ತುಂಬ ಸ ಮಕ್ಕಳ ಮೇಲೆ ಅತ್ಯಾಚಾರಗಳು ತುಂಬ ರೀತಿ ಅಂತ ಅವ್ರಿಗೆ ತೊಂದರೆ ಆಗ್ತಾಯಿದೆ. ನೀವು ವಲಸೆ ಹೋಗೋರು, ನಮ್ಮ ತಾಂಡ ಜನಗಳು ಕೆಲಸ ಇಲ್ಲ ಅಂತ ಬೇರೆ ಊರಿಗೆ ಹೋಗಿ ಕೆಲಸ ಮಾಡೋರು ತಮ್ಮ ಮಕ್ಕಳನ್ನು ಎಜುಕೇಷನ್ ಏನಾದರೂ ಅಲ್ಲಿಗೆ ಅಲ್ಲಿ ಏನಿದೆ ಪಕ್ಕದಲ್ಲಿ ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸಿ. ತಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಟ್ಟರೆ ಇಲ್ಲಿ ಬಂದು ಯಾರಿಗೂ ನಾವು ನ್ಯಾಯ ಕೇಳೋವಂಥದ್ದು ಬೇಡ, ಅದು ಇರೋದಿಲ್ಲ. ಎಜುಕೇಷನ್ ಮಕ್ಕಳಿಗೆ ಕೊಡಿ, ಅದೇ ನಾನು ಕೇಳ್ಕೊಳ್ಳೋದು ತಾಂಡ ಜನಗಳ ಹತ್ರ.
ಅಂದರೆ ಇವತ್ತು ನಮ್ಮ ರಾಜೀವ್ ಸರ್ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಸಂದೇಶವನ್ನು ಅವರು ಮನಗೊಂಡು ಈ ಸಮಾಜಕ್ಕೆ ಅನ್ಯಾಯ ಆಗಿದೆಯಲ್ಲ, ಇದನ್ನು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈ ಸಮಾಜಕ್ಕಾಗಿರ್ತಕ್ಕಂಥ ಅನ್ಯಾಯವನ್ನು ಅವರು ಸರಿಪಡಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಹಿಂದಿನ ಸರ್ಕಾರ ಏನಿದೆಯಲ್ಲ ಆ ಸರ್ಕಾರಕ್ಕೆ ಆದ ಸ್ಥಿತಿಯನ್ನೇ ಮತ್ತೆ ಈ ಸರ್ಕಾರ ನಮ್ಮನ್ನು ತಾಂಡ ನಮ್ಮ ಏನು ಕೇರಿಗಳಲ್ಲಿ ಕಾಲಿಡೋದು ತುಂಬ ಕಷ್ಟವಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಅವರ ಹೈಕಮಾಂಡ್ ಆಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಎಲ್ಲಿದೆ ಕಾಂಗ್ರೆಸ್ ಪಕ್ಷ ಅಂತೇಳಿ ಈ ರಾಜ್ಯದಲ್ಲಿ ಹುಡ್ಕೊಂಬರುವಂಥ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಬೇಡಿಕೆಗಳೇನಿಲ್ಲ, ಹೋದ ಸರ್ಕಾರದಲ್ಲಿ ಏನು ನಾಲ್ಕೂವರೆ ಪರ್ಸೆಂಟೇಜ್ ಕೊಟ್ಟಿತ್ತು, ಅದು ಕೇವಲ ನಾಲ್ಕು ನಾಲ್ಕೇ ನಾಲ್ಕು ಜಾತಿಗೆ. ನಮಗೆ ಅದನ್ನೇ ನಾವು ಒಪ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಈಗ ಅನಿಸ್ತಾ ಇದೆ ನಮಗೆ. ಹಾಗಾಗಿಬಿಟ್ಟು ಈ ಅನ್ಯಾಯ ಆಗಿರೋ ಸಮಾಜ ಏನು ಕೊರ್ಮ, ಕೊರ್ಚ, ಅಲ್ಲ ಬೋವಿ, ಲಂಬಾಣಿ, ಬಂಜಾರ ಏನಿದೀವಲ್ಲ, ಈ ಸಮಾಜಕ್ಕೆ ಆ ಸರ್ಕಾರ ಏನು ಒಂದು ನಿಗದಿ ಪಡೀತು ಪಡೆದಿ ಪಡೆದಿದ್ರು ಅದನ್ನು ಕೂಡ ನಾವು ಅವತ್ತು ಅವತ್ತು ನಾವು ಇದಕ್ಕೆ ಸ್ವಾಗತ ಮಾಡ್ಕೊಂಡಿರಲಿಲ್ಲ. ಈಗಲೂ ಕೂಡ ನಾವು ಇವರೇನು ಕೊಟ್ಟಿರೋ ಮೀಸಲಾತಿನ ಸ್ವಾಗತ ಮಾಡ್ಕೊಳ್ಳಲ್ಲ. ಇವರು ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಏನಾದರೂ ನಮಗೆ ಈ ಸಮಾಜಕ್ಕೆ ಮಾಡಿಕೊಟ್ರೆ ನಾವು ಈ ಸಮಾಜ ಈ ಒಂದು ಸರ್ಕಾರಕ್ಕೆ ನಾವು ಒಪ್ಕೊಳ್ಳಿಕ್ಕೆ ಸಿದ್ಧ ಇದ್ದೀವಿ. ಓಕೆ.